ಕಾಂಗ್ರೆಸ್ನವ್ರು ಬೇಕಾಗಿಲ್ಲ ಅವರು ರಾಮ ಎಲ್ಲಿದ್ದಾರೆ ಅಂತ ಕೇಳಿದ್ದಾರೆ ರಾಮ ದೇವರು ಇದ್ದಾರಾ ಅಲ್ವಾ ಅಂತ ಕೇಳಿದ್ದಾರೆ ಯಾಕೆ ಅವರು ಅಫಿಡವಿಟ್ಗಳನ್ನು ಹಾಕಿರೋದು ಮರ್ತೋಗಿದ್ದಾರೆ ಕೇಸುಗಳಲ್ಲಿ ವಾದ ಮಾಡಿರೋದು ಮರ್ತೋಗಿದ್ದಾರೆ ರಾಮ್ ಸೇತು ಇರೋದೇ ಅದು ಸತ್ಯ ಅಲ್ಲ ಅಂತ ಹೇಳಿದಂತ ಕಾಂಗ್ರೆಸ್ ಇವತ್ತು ಶ್ರೀರಾಮ ಭಕ್ತಿ ಬಂದ್ಬಿಡ್ತಾವೆ ಅವರಿಗೆ ಯಾಕೆ ಇತಿಹಾಸದಲ್ಲಿ ತೆಗೆದು ನೋಡಿ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಅವರು ಲಾಯರ್ಗಳನ್ನು ಇಟ್ಟು ಶ್ರೀರಾಮರೇ ಇಲ್ಲ ಅಂದಂತಹ ಒಂದು ಕಾಂಗ್ರೆಸ್ಸು ಇವತ್ತು ಶ್ರೀರಾಮರ ಬಗ್ಗೆ ಯಾಕೆ ನಿಮ್ಗೆ ಅಕ್ಕರೆ ಬಂತು ಸಡನ್ನಾಗಿ ಯಾಕೆ ಇಡೀ ದೇಶದ ಜನರು ಶ್ರೀರಾಮರ ಬಗ್ಗೆ ಇವತ್ತು ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ದೇವಾಲಯದ ಬಗ್ಗೆ ವಿಶೇಷ ಭಕ್ತಿಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ನಿಮಗೆ ಅದನ್ನು ನೋಡಿ ಸಹಿಸ್ಲಿಕ್ಕೆ ಆಗ್ತಾಯಿಲ್ಲ ನಿಮ್ಮ ಎಲ್ಲ ಉರಿ ಆಗ್ತಾಯಿದೆ ಅದಕ್ಕೆ ಏನಾದರೂ ಒಂದಾದರೂ ಸ್ವಲ್ಪ ಆದರೂ ಸ್ವಲ್ಪ ಗೌರವ ಉಳಿಸ್ಕೊಳ್ಳೋಣ ನಮಗೂ ಕೂಡ ಕೆಲವು ಹಿಂದೂಗಳು ನಮ್ಮ ಪರ ಇರಲಿ ಅನ್ನೋ ಒಂಥರ ಇವತ್ತು ನಿಮಗೆ ಭಾವನೆ ಬಂದು ಇವತ್ತು ಸಡನ್ನಾಗಿ ಶ್ರೀರಾಮ ಮಂದಿರದ ಬಗ್ಗೆ ಮಾತಾಡ್ತಾಯಿದ್ವಿ